Friends, Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಚಿಕನ್ ಬಿರಿಯಾನಿ ಮಾಡೋದನ್ನು ಸಿಂಪಲ್ಲಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲು ಒಂದು 5-6 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ. ಆಯಿಲ್ ಒಂದು ಸ್ವಲ್ಪ ಚೆನ್ನಾಗಿ ಹಾಕಿದರೆ ಬಿರಿಯಾನಿ ಒಳ್ಳೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅನಂತರ ನೋಡಿ, ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಕರಗಲಿ. ಅದರ ಜೊತೆ ನೋಡಿ ಬಿರಿಯಾನಿ ಎಲೆ, 2 ಮರಾಠಿ ಮೊಗ್ಗು, 3 ಲವಂಗ, 2 ಏಲಕ್ಕಿಕಾಯಿ, 2 ಮೊಗ್ಗು, ಲವಂಗ ಒಂದು 8. ನೋಡಿ ಸ್ವಲ್ಪ ಈ ಥರ ಹೂವು, ಕಸ್ತೂರಿ ಮೇಥಿ ಒಂದು ಸ್ವಲ್ಪ, ಸ್ವಲ್ಪ ಸೋಂಪು, ಇಷ್ಟನ್ನು ನಾವು ಫ್ರೈ ಮಾಡೋಣ. ವೆರಿ ಸಿಂಪಲ್ ಫ್ರೆಂಡ್ಸ್, ತುಂಬಾ ಸಿಂಪಲ್ ಆಗಿರುತ್ತೆ, ಒಳ್ಳೆ ರುಚಿಕರವಾಗೂ ಇರುತ್ತೆ ಈ ರೀತಿ ಮಾಡಿ ಬಿರಿಯಾನಿ. ಈಗ ನಾವು ಈರುಳ್ಳಿ ನೋಡಿ ಇಷ್ಟು ಹಾಕ್ತಾಯಿದ್ದೀನಿ. ಅರ್ಧ kg ಅಕ್ಕಿ, ಅರ್ಧ kg chicken ಇಷ್ಟಕ್ಕೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಗೋಲ್ಡ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಗೋಲ್ಡ್ ಕಲರ್ ಆಗಬೇಕು. ಈ ರೀತಿ ಈರುಳ್ಳಿ ಫ್ರೈ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಈಗ 2 ಟೊಮೆಟೊ ದಪ್ಪಕ್ಕಿರೋದು ಹಚ್ಚಿಟ್ಕೊಂಡಿರೋದನ್ನು ಹಾಕೋಣ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎರಡೇ ಎರಡು ಟೊಮೆಟೊ ಹಾಕಿದರೆ ಫ್ರೆಂಡ್ಸ್ ಸಾಕು, ದಪ್ಪಕ್ಕಿರೋವು. ಟೊಮೆಟೊ ತುಂಬಾ ಏನು ಫ್ರೈ ಆಗಬೇಕಾಗಿಲ್ಲ, ಸ್ವಲ್ಪ ಹೊತ್ತು ಫ್ರೈ ಮಾಡಿದರೆ ಸಾಕು. ನೋಡಿ ಈ ರೀತಿ ಫ್ರೈ ಆದರೆ ಸಾಕು. ಈಗ ನಾವು ಇದಕ್ಕೆ ಖಾರದ ಪುಡಿ 1.25 ಸ್ಪೂನ್ ಹಾಕ್ತಾಯಿದ್ದೀನಿ, ಮಾಮೂಲಿ ಖಾರದ ಪುಡಿ ನಮ್ಮದು. ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಎರಡು ಫ್ರೈ ಆಗೋಣ, ಫ್ರೈ ಮಾಡೋಣ.
ಈಗ ಅದರ ಜೊತೆಗೆ ನೋಡಿ, ಮಿಕ್ಸ್ ಮಸಾಲೆ ಪುಡಿ ಒಂದು 2 ಸ್ಪೂನ್ ತಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇದೇನಪ್ಪ ಮಿಕ್ಸ್ ಮಸಾಲೆ ಪುಡಿ ಹಾಕ್ತಾರೆ ಇವರು ಅಂತ ನೀವು ಅಂದ್ಕೋಬೋದು. ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಖಾರದ ಪುಡಿ ಮಿಕ್ಸ್ ಇರಲ್ಲ. ಈಗ ಅದರ ಜೊತೆಗೆ ನೋಡಿ, 1/4 ಲೀಟ್ರಲ್ಲಿ ಸ್ವಲ್ಪ ತೆಗೆದು 1/4 ಲೀಟ್ರು ಮೊಸರು ಹಾಕ್ತಾಯಿದ್ದೀನಿ. ಒಂದು 4-5 ಸ್ಪೂನಷ್ಟು ಮಾತ್ರ ಈಚೆಗೆ ತೆಗೆದೀನಿ ಅಷ್ಟೇ. ಈಗ ನಾವು ತೊಳೆದಿಟ್ಕೊಂಡಿರುವಂತಹ ಚಿಕನ್ ಹಾಕೋಣ. ಈಗ ಒಂದು ಗ್ಲಾಸ್ಗೆ ಅಕ್ಕಿಗೆ 2 ಗ್ಲಾಸ್ ನೀರು ಹಾಗೆ ನಾನು 2 ಗ್ಲಾಸ್ ಅಕ್ಕಿಗೆ ನಾನು ತೆಗೆದಿಟ್ಕೊಂಡಿದ್ದೀನಿ. ಅದೇ ನೀರನ್ನೇ ನಾನು ಉಪಯೋಗಿಸ್ತೀನಿ. ನೋಡಿ, ಮೊಸರು ಹಾಕಿದ್ದಂತಹ ಬಟ್ಲಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಈಗ ಚಿಕನ್ನು ಆ ನೀರಿನ ಜೊತೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ತೀನಿ. ನೋಡಿ, ಸ್ವಲ್ಪ ಮಟ್ಟಿಗೆ ಉಪ್ಪನ್ನು ಹಾಕ್ತಾಯಿದ್ದೀನಿ, ಜಾಸ್ತಿ ಏನು ಬೇಡ, ಅನಂತರ ಹಾಕ್ಕೊಳ್ಳೋಣ. ಅದರ ಜೊತೆಗೆ ನೋಡಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟನ್ನು ಮುಚ್ಚಿ ಒಂದು 5-6 ನಿಮಿಷ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಒಂದು ಕುದಿ ಬರಲಿ. ಕುದಿ ಬಂದರೆ ಚೆನ್ನಾಗಿ ಬೇಯುತ್ತೆ ಚಿಕನ್ನು. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ಈಗ ನಾನು ಪ್ಲೇಟನ್ನು ಮುಚ್ತೀನಿ. ಒಂದು 5-6 ನಿಮಿಷ ಹೀಗೆ ಕುದಿಸ್ಕೊಳ್ಳೋಣ. ಆ ಮಸಾಲೆ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಳ್ಳಿ ಚಿಕನ್ನು. ಕೆಲವರು ಎಲ್ಲರೂ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿಕೊಳ್ಳಿ ಅಂತ ಹಾಗೇ ಇಡ್ತಾರೆ ಫ್ರೆಂಡ್ಸ್. ಹಾಗೆ ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ಆಗೋದೇ ಇಲ್ಲ, ಯಾಕಂದರೆ ಚಿಕನ್ ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಈ ಥರ ಬೇಯಿಸಿದ್ರೇ ಉಪ್ಪು ಖಾರ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳೋದು. ಹಾಗಾಗಿ ಒಂದು 5-6 ನಿಮಿಷ ಬೇಯಿಸ್ಕೊಳ್ಳೋಣ. ಹಾಗೆ 5 ನಿಮಿಷ ಆಯಿತು, ತೆಗೆದು ನೋಡೋಣ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ತಾ ಇದೆ ಮಸಾಲೆ ಎಲ್ಲ. ಚಿಕನ್ ಪೀಸುಗಳು ಈ ರೀತಿ ಎಲ್ಲ ಅಬ್ಸರ್ವ್ ಮಾಡ್ಕೋಬೇಕು. ನೋಡಿ, ಈ ಟೈಮ್ನಲ್ಲಿ ನೀವು ಒಂದು 5 ನಿಮಿಷ ಆದಮೇಲೆ ಗರಂ ಮಸಾಲೆ ಪುಡಿ ಒಂದು ಸ್ಪೂನು, ಬಿರಿಯಾನಿ ಮಸಾಲೆ ಪುಡಿ 2 ಸ್ಪೂನು ಹಾಕಿ ಚೆನ್ನಾಗಿ ಕಲಸಿ ಫ್ರೆಂಡ್ಸ್. ನೀಟಾಗಿ ಕಲಿಸ್ಕೊಳ್ಳಿ. ಈ ರೀತಿ ಮಾಡಿ ನೋಡಿ ಫ್ರೆಂಡ್ಸ್, ಏನು ರುಚಿಯಾಗಿರುತ್ತೆ ಬಿರಿಯಾನಿ. ಚಿಕನ್ ಕೂಡ ಮಸಾಲೆ ಚೆನ್ನಾಗಿ ಹತ್ತಿರುತ್ತೆ, ತುಂಬಾ ರುಚಿಕರವಾಗಿರುತ್ತೆ. ಈ ಟೈಮ್ನಲ್ಲೇ ಹಾಕಬೇಕು ಗರಂ ಮಸಾಲೆ ಪುಡಿ ಮತ್ತು ಬಿರಿಯಾನಿ ಪುಡಿ. ಈಗ ಒಂದು 2-3 ನಿಮಿಷ ನಾವು ಹಾಗೆ ಪ್ಲೇಟನ್ನು ಮುಚ್ಚೋಣ.
ಈಗ 3 ನಿಮಿಷ ಆಯಿತು ಫ್ರೆಂಡ್ಸ್. ಈಗ ನೋಡೋಣ. ನೋಡಿ, ಚಿಕನ್ ಚೆನ್ನಾಗಿ ಮಸಾಲೆ ಎಲ್ಲ ಅಬ್ಸರ್ವ್ ಮಾಡಿಕೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಒಳ್ಳೆ ಸಾಂಬಾರು ಥರ ಅಬ್ಸರ್ವ್ ಮಾಡಿಕೊಂಡಿದೆ. ಈಗ ನಾವು ಅಕ್ಕಿನ ಸೇರಿಸೋಣ. ಈಗ ಅಕ್ಕಿನೆಲ್ಲ ಮಿಕ್ಸ್ ಮಾಡೋಣ. ವೆರಿ ಸಿಂಪಲ್ ಫ್ರೆಂಡ್ಸ್, ಏನು ಆ ಥರ ಏನು ಕಷ್ಟ ಅನಿಸಲ್ಲ, ಇದು ತುಂಬ ರುಚಿಕರವಾಗಿರುತ್ತೆ. ಈ ರೀತಿ ಮಾಡಿ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈಗ ನಾನು ತೆಗೆದಿಟ್ಕೊಂಡಿರುವಂಥ ನೀರೆಲ್ಲ ಹಾಕೋಣ. ಒಂದು ಗ್ಲಾಸ್ಗೆ 2 ಗ್ಲಾಸ್ ಹಾಕಿ, ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರಾಗಿ ಹಾಕಿ. ನಾನು ಸೋನಾ ಮಸೂರ ಅಕ್ಕಿನೇ, ಬಟ್ ಸ್ಟೀಮ್ ಕೊಟ್ಟಿರೋದು, ಹಾಕ್ತಾಯಿರೋದು ಸ್ಟೀಮ್ ಅಕ್ಕಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗತ್ತೆ. ಚೆನ್ನಾಗಿ ಕಲಸೋಣ. ಈಗ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಆಗಲೇ ಒಂದು ಸ್ವಲ್ಪ ಹಾಕಿದ್ವಲ್ಲ, ಈಗ ನೋಡಿಕೊಂಡು ಉಪ್ಪನ್ನು ಸೇರಿಸೋಣ ಫ್ರೆಂಡ್ಸ್. ಈಗಲೇ ಕುಕ್ಕರ್ ಮುಚ್ಚಬೇಡಿ, ಹೀಗೆ ಸ್ವಲ್ಪ ಹೊತ್ತು ಕುದಿಬೇಕು. ಒಂದು 2-3 ಕುದಿ ಬರೋ ತನಕ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಹೀಗೆ ಒಂದು ಅರ್ಧ ಹೋಲು ನಿಂಬೆ ಹಣ್ಣಿನ ರಸ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣಿನ ರಸ ಹಾಕಿದರೆ ತುಂಬಾ ಟೇಸ್ಟ್ ಬರುತ್ತೆ, ಹಾಗಾಗಿ ನಿಂಬೆಹಣ್ಣಿನ ರಸ ಹಾಕೋದು. ಹೀಗೆ ಕುದಿ ಬರಲಿ, ಚೆನ್ನಾಗಿ ಕುದಿಬೇಕು. ನೋಡಿ ಕುದಿ ಬಂತು. ಹೀಗೆ ಕಲಿಸ್ತಾ ಇರಿ ಆಗಾಗ. ಹಿಂಗೆ ಕುದಿದ್ರೆ ಏನಾಗುತ್ತಂತಂದರೆ ಚಿಕನ್ ಪೀಸ್ಗಳಿಗೆ ಮಸಾಲೆ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಉಪ್ಪು ಖಾರ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಒಂದು 2-3 ಕುದಿ ಬರೋ ತನಕ ಕುದಿಸ್ಬೇಕು. ನೀವು ಈ ಟೈಮ್ನಲ್ಲಿ ನೋಡ್ಕೋಬೋದು ಫ್ರೆಂಡ್ಸ್, ಉಪ್ಪು ಕಡಿಮೆ ಇದೆಯಾ ಖಾರ ಕಡಿಮೆ ಇದೆಯಾ ಅಂತ ನೋಡ್ಕೋಬೋದು. ಉಪ್ಪು ಕಡಿಮೆ ಇದ್ದರೆ ಹಾಕ್ಕೊಳ್ಳಿ, ಖಾರ ಕಡಿಮೆ ಇದ್ರೂ ಹಾಕ್ಕೊಬಿಟ್ಟು ಮಿಕ್ಸ್ ಮಾಡ್ಬೋದು. ಮತ್ತು ಉಪ್ಪನ್ನು ಮೊದಲೇ ಜಾಸ್ತಿ ಹಾಕ್ಬಿಡ್ಬೇಡಿ. ಒಂದು 2 ನಿಮಿಷ ಹೀಗೆ ಕುದೀಲಿ ಫ್ರೆಂಡ್ಸ್. 2 ನಿಮಿಷ 3 ನಿಮಿಷ ಕುದ್ರೂ ಪರವಾಗಿಲ್ಲ, ಕುದೀಲಿ ಇದೇ ಥರ. ನೋಡಿ ಫ್ರೆಂಡ್ಸ್, ಅನ್ನ ಯಾವ ರೀತಿ ಆಗಿದೆ ಅಂತ. ಈ ಥರ ಕನ್ಸಿಸ್ಟೆಂಟ್ ಬಂದಾಗ ಅಕ್ಕಿ ನೋಡಿ ಈ ಥರ ಬೆಂದಾಗ ಈಗ ನಾವು ಕುಕ್ಕರನ್ನು ಮುಚ್ಚೋಣ.
ಮುಚ್ಚಿ ಒಂದು 2 ವಿಷಲ್ ಕೂಗಿಸ್ಕೊಂಬಿಡೋಣ. 2 ವಿಷಲ್ ಕೂಗಿದರೆ ಸಾಕು ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಒಂದು ವಿಷಲ್ ಆಯಿತು, 2 ವಿಷಲ್ ಆಯಿತು ಫ್ರೆಂಡ್ಸ್. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಬಿರಿಯಾನಿ ಹೇಗಾಗಿದೆ ಚಿಕನ್ ಬಿರಿಯಾನಿ ಅಂತ ನೋಡಿ ಫ್ರೆಂಡ್ಸ್. ಎಲ್ಲ ನಾವು ಮಿಕ್ಸ್ ಮಾಡೋಂಗೆ ಇಲ್ಲ ಫ್ರೆಂಡ್ಸ್, ಎಲ್ಲ ಚಿಕನ್ನು ಎಲ್ಲ ಮಿಕ್ಸ್ ಆಗಿರುತ್ತೆ, ನಾವು ಮಿಕ್ಸ್ ಮಾಡೋಂಗೆ ಇಲ್ಲ ನೋಡಿ. ಯಾಕಂದರೆ ನಾವೊಂದು ಸ್ವಲ್ಪ ಹೊತ್ತು ಹಾಗೆ ಕುದಿಸಿದ್ವಲ್ಲ ಫ್ರೆಂಡ್ಸ್, ಹಾಗಾಗಿ ನಾವು ಮಿಕ್ಸ್ ಮಾಡೋ ಹಾಗೆ ಇಲ್ಲ ಫ್ರೆಂಡ್ಸ್. ಚಿಕನ್ನು ಎಲ್ಲ ಪೀಸುಗಳು ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. Wow, super, ಏನು ಘಮ ಬರ್ತಾ ಇದೆ ಫ್ರೆಂಡ್ಸ್. ಈರುಳ್ಳಿ ಸ್ಲೈಸ್ ಜೊತೆ ನೋಡಿ ಚಿಕನ್ ಪೀಸು, ಮತ್ತು ಅದರ ಜೊತೆಗೆ ಒಂದು ಸ್ವಲ್ಪ ಕಬಾಬ್ ಹಾಕ್ಕೊಂಡು ತಿಂದರೆ, ಈರುಳ್ಳಿ ಸ್ಲೈಸು, ಟೊಮೆಟೊ ಸ್ಲೈಸು, ಕಬಾಬು, ಬಿರಿಯಾನಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಸೂಪರಾಗಿರುತ್ತೆ. Super combination friends. Thank you, thank you very much friends.